ಆಕಾಶವಾಣಿ ಭದ್ರಾವತಿ.
ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ.
ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ.
ಬಯಸಿದೆ ಎಲ್ಲ ಜನಹಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾ.ಬಿ.ಆರ್.ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ.
ವಿಶ್ವ ಮಹಾನಾಯಕ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರಗಳು. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ವಿಚಾರಗಳು ಮತ್ತು ಅವರ ಬರಹಗಳಿಂದ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ ಮಾಲಿಕೆಯಲ್ಲಿ ಇಂದು ನಾವು ಡಾಕ್ಟರ್ ಸಬೀರ ಅಹಮದ್ ಮುಲ್ಲಾ ಸರ್ ಅವರ ಜೊತೆಯಲ್ಲಿ ಇದ್ದೇವೆ. ಮೂಲತಃ ಬಿಜಾಪುರದವರಾದ ಡಾಕ್ಟರ್ ಸಬೀರ್ ಅಹಮದ್ ಮುಲ್ಲಾ ಸರ್ ಅವರು ಅಬ್ದುಲ್ ವಾಹಿಬ್ ಮುಲ್ಲಾ ಮತ್ತು ಜಿಯಾ ಬುನ್ನೀಸಾ ಅವರ ಮಡಿಲಲ್ಲಿ ಜನಿಸಿದಂಥವರು. ಬಿಜಾಪುರದಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಪಡೆದಂಥವರು. ಪ್ರೌಢ ಶಿಕ್ಷಣವನ್ನು ವರ್ತಿಯಲ್ಲಿ ಪಡೀತಾರೆ. ಬಿಜಾಪುರದಲ್ಲಿ ಪದವಿ ಶಿಕ್ಷಣವನ್ನು ಪಡೀತಾರೆ. ಇಂಗ್ಲೀಷ್ ಸಾಹಿತ್ಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಪಡೆದಂಥವರು. ಆರೋಗ್ಯ ಇಲಾಖೆಯಲ್ಲಿ ಆರೋಗ್ಯ ಸಹಾಯಕರಾಗಿ ವೃತ್ತಿ ಜೀವನವನ್ನು ಆರಂಭಿಸಿ KS ಅಧ್ಯಯನಕ್ಕಾಗಿ ಬಹಳ ಗಂಭೀರವಾಗಿ ಅಧ್ಯಯನ ಮಾಡಿ ಅವರು KS ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ 1999ರ ಬ್ಯಾಚಿನ KS ಅಧಿಕಾರಿಯಾಗಿ ಆಯ್ಕೆ ಆಗ್ತಾರೆ. ಗದಗ್, ಧಾರವಾಡ ಮತ್ತು ಮಂಗಳೂರು ಜಿಲ್ಲೆಗಳಲ್ಲಿ ವಿವಿಧ ಇಲಾಖೆಗಳ ಜಿಲ್ಲಾ ಮಟ್ಟದ ಅಧಿಕಾರಿಗಳಾಗಿ ಕಾರ್ಯನಿರ್ವಹಿಸ್ತಾರೆ. ನಂತರ ಮುಂಬಡ್ತಿ ಹೊಂದಿ ಅಲ್ಪಸಂಖ್ಯಾತರ ಇಲಾಖೆ, ಅಲ್ಪಸಂಖ್ಯಾತರ ಆಯೋಗ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆಗಳಲ್ಲಿ ಉಪನಿರ್ದೇಶಕರಾಗಿ, ಜಂಟಿ ನಿರ್ದೇಶಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಅದಲ್ಲದೆ ಸಮಾಜ ಕಲ್ಯಾಣ ಇಲಾಖೆಯ ಅಂಗಸಂಸ್ಥೆಯಾದ ಪರೀಕ್ಷಾ ಪೂರ್ವ ತರಬೇತಿ ಕೇಂದ್ರದ ನಿರ್ದೇಶಕರಾಗಿ ಕರ್ತವ್ಯವನ್ನು ನಿರ್ವಹಿಸಿದಂಥವರು. ಪ್ರಸ್ತುತ ಸಮಾಜ ಕಲ್ಯಾಣ ಇಲಾಖೆಯ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆಯ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸುತ್ತಿರುವಂಥ ಶ್ರೀಯುತರು ಸೇವಾನಿರತರಾಗಿರುವಾಗಲೇ ರಾಜ್ಯಶಾಸ್ತ್ರದಲ್ಲೂ ಕೂಡ ಸ್ನಾತಕೋತ್ತರ ಪದವಿಯನ್ನು ಪಡೀತಾರೆ. ಅದಲ್ಲದೆ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದಲ್ಲಿ ಅಪರಾಧಶಾಸ್ತ್ರ ವಿಭಾಗದಲ್ಲಿ ಸಂಶೋಧನಾ ಅಧ್ಯಯನ ಮಾಡಿ PhD ಪದವಿಯನ್ನು ಕೂಡ ಪಡೀತಾರೆ. ಡಾಕ್ಟರ್ ಸಬೀರ್ ಅಹಮದ್ ಮುಲ್ಲಾ ಅವರು ಅಂಬೇಡ್ಕರ್ ಅವರ ವಿಚಾರಗಳು ಮತ್ತು ಬರಹಗಳಿಂದ ಪ್ರೇರಿತರಾಗಿ ಸಮಾಜಪರ, ಜೀವಪರ ಮತ್ತು ಪ್ರಗತಿಪರ ಕಾರ್ಯಗಳಲ್ಲಿ ನಿರತರಾಗಿರುವಂಥವರು. ಇಂಥ ಸಾಧಕರ ಜೊತೆಯಲ್ಲಿ ನಾವಿದ್ದೇವೆ. ಸರ್ ನಮಸ್ಕಾರ ಸರ್.
ಹಾಂ ಸರ್ ನಮಸ್ತೆ.
ಸರ್, ಅಂಬೇಡ್ಕರ್ ಅವರು ಇಡೀ ದೇಶ, ರಾಜ್ಯ, ಸಮಾಜ ಸೌಹಾರ್ದಯುತವಾಗಿ, ಸಾಮರಸ್ಯವಾಗಿ, ಸಮಾನತೆಯಿಂದ ಬಾಳಬೇಕೆಂಬಂಥ ಕನಸು ಕಂಡಂಥವರು. ಅವರ ಕನಸಿನ ನನಸಿಗಾಗಿ ಹೋರಾಡಿದಂಥವರು. ಇಂಥ ಮಹಾವ್ಯಕ್ತಿಯ ವಿಚಾರ ಮತ್ತು ಅವರ ಜೀವನ ಸಾಧನೆ ತಮ್ಮಲ್ಲಿ ಯಾವಾಗ ಪ್ರವೇಶವನ್ನು ಪಡೀತು ಸರ್?
ಅಂಬೇಡ್ಕರ್ ಅವರು ಇಲ್ಲದೇ ಇದ್ದರೆ ಈ ದೇಶನೇ ನಾವು ಆಲೋಚನೆ ಮಾಡಲಾರ್ದಂಥ, ಕಲ್ಪನೆ ಮಾಡಲಾರ್ದಂಥ ವ್ಯವಸ್ಥೆಯಲ್ಲಿ ಇರ್ತಿದ್ದೀವಿ. ಯಾವಾಗ ನಮಗೆ ತಿಳುವಳಿಕೆ ಬಂತು, ಆವಾಗ ನಾವು ಶಾಲೆ ಕಾಲೇಜುಗಳಲ್ಲಿ ಅಥವಾ ನಮ್ಮ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆಗಳಲ್ಲಿ ನಾವು ನೋಡಿದ್ದೀವಿ. ಆವಾಗ ನಾವು ಜಯಂತಿಗಳನ್ನು ಮಾಡುವಂಥದ್ದು ಮತ್ತು ಅಂಬೇಡ್ಕರ್ ಅವ್ರ ಬಗ್ಗೆ, ಸಂವಿಧಾನದ ಬಗ್ಗೆ ಬೇರೆ ಬೇರೆ ಚರ್ಚೆಗಳು, ಈ ಥರ ಲೇಖನಗಳು ಬರೆಯುವಂಥದ್ದು, ಈ ಥರ ನೋಡಿದಾಗ ನಮಗೆ ಅವ್ರ ಬಗ್ಗೆ ಕುತೂಹಲ ಆಯಿತು. ಅಂಬೇಡ್ಕರ್ ಬಗ್ಗೆ ಇಷ್ಟು ಪ್ರಾಥಮಿಕ ಶಾಲೆಯಲ್ಲಿ ಇದ್ದಾಗ ಏನು ಅಂಬೇಡ್ಕರ್ ಅಂದರೆ ಯಾರು, ಅಂಬೇಡ್ಕರ್ ಅವರ ಸಾಧನೆಗಳೇನು, ಅಂಬೇಡ್ಕರ್ ಬದುಕು ಹೇಗಿತ್ತು ಅಂಥೇಳಿ ಅದ್ರ ಬಗ್ಗೆ ಒಂದು ಉತ್ಸುಕತೆ ಬಂತು. ಅದ್ರ ಬಗ್ಗೆ ನಾವು ಸಾಕಷ್ಟು ತಿಳ್ಕೊಳ್ಳಿಕ್ಕೆ ನಾನು ನನ್ನ ಒಂದು ಬಾಲ್ಯದಲ್ಲಿ ನಾನು ಪ್ರಯತ್ನ ಪಟ್ಟೆ.
ಹಾಂ,
ಆನಂತರ ಅದು ನನಗೆ ನೋಡಿದಾಗ ತುಂಬಾ ಆಶ್ಚರ್ಯನೂ ಆಯಿತು, ಖುಷಿನೂ ಆಯಿತು. ಮತ್ತು ಅಂಥ ಒಂದು ಅಗಾಧ ಒಂದು ಆ ಒಂದು ವ್ಯವಸ್ಥೆಯಲ್ಲಿದ್ದು ಆ ಒಂದು ಸಮುದಾಯದಲ್ಲಿ ಹುಟ್ಟಿ ಅಷ್ಟು ಅವಮಾನಗಳನ್ನು ಅವರು ಎದುರಿಸಿ ಅಷ್ಟು ಕಷ್ಟಗಳನ್ನು ಅವರು ಪಟ್ಟು ಆ ಟೈಮಲ್ಲಿ ಆ ವೇಳೆಯಲ್ಲಿ ಅವರು ಹೊರದೇಶ ಜಗತ್ತಿಗೆ ಹೋಗಿ ಒಳ್ಳೆ ಒಳ್ಳೆ ಶ್ರೇಷ್ಠ ವಿಶ್ವವಿದ್ಯಾಲಯಗಳಲ್ಲಿ ಅವರು ಪಡೆದಂಥ ಪದವಿಗಳು ಮತ್ತು ಅವರ ಒಂದು ಕೋರ್ಸ್ಗಳು, ಅವರು ಓದಿದಂಥ ವಿದ್ಯಾರ್ಹತೆ, ಅವರು ಮಾಡಿದಂಥ ಪದವಿಗಳು, ಅವರು ಓದಿದಷ್ಟು ಯಾರೂ ಜಗತ್ತಿನಲ್ಲಿ ಓದಿಲ್ಲ ಅಂತ ನಾನು ಭಾವಿಸ್ತೀನಿ.
ನಿಜ ನಿಜ ಸರ್ ಅದು.
ಯಾಕಂತಂದರೆ ಅಷ್ಟು ಅವರು ಓದಿದ್ದಾರೆ. ಆ ಒಂದು ಹಂತದಲ್ಲಿ ಇದ್ಕೊಂಡು ಅಷ್ಟು ಓದಿದ್ದಾರೆ ಅಂತಂದರೆ ಅವರು ನಮಗೆ ತುಂಬ ಪ್ರೇರಣೆ ಅಂತ ನಾನು ಹೇಳ್ತೇನೆ.
ಹೌದು ಸರ್, ಅವರೇ ಸ್ಫೂರ್ತಿ.
ಅವರೇ ಸ್ಫೂರ್ತಿ.
ಹಾಗಾಗಿನೇ ನೀವು ಕೆಲಸದಲ್ಲಿದ್ದಾಗಲೂ ಕೂಡ PhD ಓದ್ತೀರಿ, ಮತ್ತೊಂದು ಕೋರ್ಸನ್ನು ಪಡ್ಕೊಳ್ತೀರಿ, ಈಗಲೂ ಕೂಡ ಓದುವ ಕುತೂಹಲವನ್ನು ಉಳಿಸ್ಕೊಂಡಿರುವಂಥವ್ರು ನೀವು.
ಇಲ್ಲ ಇಲ್ಲ, ಓದುವ ಕುತೂಹಲ ಇದೆ ಸರ್, ಅವರು ಸ್ಫೂರ್ತಿ ಇದ್ದಾರೆ. ನನಗೇನಂತಂದರೆ ಅವರು ಅಷ್ಟು ಕಷ್ಟಗಳನ್ನು ಪಟ್ಕೊಂಡು ಅವ್ರು ಮಾಡಿದ್ದಾರೆ ಅಂದರೆ ನಮ್ಮಲ್ಲಿಂದ ಮತ್ತು ನಮ್ಮ ಯುವಕರಿಂದ ಯಾಕೆ ಆಗೋದಿಲ್ಲ ಅಂತ ನನ್ನ ಒಂದು ವೈಯಕ್ತಿಕ ಇದು ವಿಚಾರ ಅಷ್ಟೇ ಸರ್.
ಕರೆಕ್ಟ್ ಸರ್, ಹೌದು ಸರ್, ಹೌದು ಸರ್. ಸರ್, ನೀವು ಅಂದರೆ ಬಾಲ್ಯದಲ್ಲಿಯೇ ಅಂಬೇಡ್ಕರ್ ಅವರ ವಿಚಾರಧಾರೆ ಒಂದು ಸ್ವಲ್ಪ ಸ್ವಲ್ಪ ನಿಮಗೆ ಅರ್ಥವಾಯಿತು. ಆನಂತರ ನಿಮ್ಮ ಅಧ್ಯಯನ ಮುಂದುವರಿಸಿದಂತೆಲ್ಲ ನೀವು ಬೇರೆ ಬೇರೆ ನಿಮ್ಮ ಪಠ್ಯಪುಸ್ತಕಗಳ ಜೊತೆಯಲ್ಲೇ ಅಂಬೇಡ್ಕರ್ ಅವರ ಬರಹಗಳನ್ನು, ವಿಚಾರಗಳನ್ನು ತಿಳಿಲಿಕ್ಕೆ ಪ್ರಯತ್ನ ಮಾಡಿದಿರಿ ಅನ್ನುವಂಥದ್ದು.
ಮಾಡಿದ್ವಿ ನಾವು, ಮಾಡಿದ್ವಿ.
ಸರಿ, ನೀವು ನೋಡಿ, ಮೊದಲಿಗೆ ಆರೋಗ್ಯ ಸಹಾಯಕರಾಗಿ, ಹೆಲ್ತ್ ಅಸಿಸ್ಟೆಂಟ್ ಆಗಿ ಆರೋಗ್ಯ ಇಲಾಖೆಯಲ್ಲಿ ವೃತ್ತಿ ಜೀವನವನ್ನು ಆರಂಭಿಸ್ತೀರಿ.
ಹೌದು
ಈ ಎಲ್ಲ ಅಂಬೇಡ್ಕರ್ ಅವರ ವಿಚಾರಧಾರೆ ನಿಮ್ಮೊಳಗೆ ಪ್ರವೇಶ ಪಡೆದ ನಂತರ ನೀವು ಆರೋಗ್ಯ ಸಹಾಯಕರಾಗಿ ವೃತ್ತಿ ಜೀವನದಲ್ಲಿ ನಿರತರಾದಾಗ ನೀವು ಯಾವ ರೀತಿಯಾಗಿ ಅವುಗಳನ್ನು ಅನುಷ್ಠಾನಕ್ಕೆ ತಂದಿರಿ ಅಂತ ಆ ವಿಚಾರಗಳನ್ನು?
ಹೌದು ಸರ್, ಹೌದು ಸರ್. ಈಗ ಅಂಬೇಡ್ಕರ್ ಅಂತಂದಾಗ ನಾವು ಚರ್ಚೆ ಮಾಡ್ತಿರ್ಬೇಕಾದ್ರೆ ಅವ್ರು ಯಾವುದೇ ಒಂದು ಅರ್ಥಶಾಸ್ತ್ರಕ್ಕೋ ಅಥವಾ ರಾಜ್ಯಶಾಸ್ತ್ರಕ್ಕೋ ಅಥವಾ ಸಮಾಜಶಾಸ್ತ್ರಕ್ಕೋ ಅಥವಾ ಯಾವುದೇ ಒಂದು ವಿಷಯಕ್ಕೆ ಅವರು ಸೀಮಿತ ಆಗಿದ್ದಲ್ಲ.
ಹೌದು
ಅವರು ಮಹಾಮಾನವತಾವಾದಿ.
ಹೌದು
ಅವರೇನೆಂದರೆ ನಮ್ಮ ಸಂವಿಧಾನವನ್ನು ನೀಡಿದಂಥವ್ರು ಅವರು.
ಹೌದು,
ಇವತ್ತು ಸಂವಿಧಾನ ಮತ್ತು ಮಹಾಮಾನವತಾವಾದಿ ಈ ಒಂದು ಇದ್ದಾಗ ಸಾಮಾಜಿಕ ನ್ಯಾಯ ಪರಿಕಲ್ಪನೆ ಬಂದಿದ್ದೇ ನನ್ನ ಪ್ರಕಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ.
ಅಂಬೇಡ್ಕರ್ ಅವರು. ಹೌದು
ಹೀಗಿದ್ದಾಗ ನಾವು ಒಂದು ಯಾವುದೇ ಒಂದು ವಿಷಯಕ್ಕೆ ಒಂದು ನಾವು ಮಾಡಿದ್ರೆ ನಾವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಕಡಿಮೆ ಅಂತ ಮಾಡ್ದಂಗೆ ಆಗ್ತದೆ ವಿನಃ ಅವರೊಂದು ಅಗಾಧ ಒಂದು ಅವ್ರ ಜ್ಞಾನ, ಅಗಾಧ ಅವರು ಇರುವಂಥ ಪಾಂಡಿತ್ಯ, ಅವರು ಎಲ್ಲ ಕಡೆ ಅವರು ಏನಂತಂದರೆ ಅವರು ಇರುವಂಥ ಅವ್ರು ಕೊಟ್ಟಂಥ ಒಂದು ಬರಹಗಳ ಮುಖಾಂತರ, ಅವ್ರ ವಿಚಾರಧಾರೆಗಳ ಮುಖಾಂತರ ಕೊಟ್ಟಂಥದ್ದು ಏನಿದೆಯಲ್ಲ ಅದು ಏನಾಗ್ತದೆ ಸಾಮಾನ್ಯವಾಗಿ ತಿಳಿಯೋದೇನೋ ಅಥವಾ ತಿಳಿಯದೇನೋ, ನೀವು ಅವರು ಓದ್ಕೊಂಡು ಹೋಗೋದಾಗ, ಅವ್ರು ತಿಳ್ಕೊಂಡು ಹೋದಾಗ ನಿಮಗೆ ಡೈರೆಕ್ಟಾಗಿ ಅಥವಾ ಇಂಡೈರೆಕ್ಟಾಗಿ ನಿಮ್ಮಲ್ಲಿ ಅದು ಇನ್ನೂ ಇನ್ಸ್ಪೈರ್ ಆಗ್ತಾ ಹೋಗ್ತದೆ.
ಹೌದು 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 ಹೌದು
ಹೋದಾಗ ನಾವು ಇದೇ ಮಾಡಿದ್ದೀವಿ ಅದೇ ಮಾಡಿದ್ದೀವಿ ಅಂತ ನೇರವಾಗಿ ಹೇಳಲಿಕ್ಕೆ ಆಗದಿದ್ದರೂ ಕೂಡ ನಮ್ಮ ಒಂದು ಪ್ರತಿಯೊಂದು ನಮ್ಮ ಕಾರ್ಯಚಟುವಟಿಕೆಗಳಲ್ಲಿ ಅವರಲ್ಲಿರುವಂಥ ಮಾನವೀಯತೆ, ಸಾಮಾಜಿಕ ನ್ಯಾಯ, ಇದು ನನಗೇನಂತಂದರೆ ಸ್ವಲ್ಪ ನನ್ನ ಒಂದು ಕೆಲಸದಲ್ಲಿ ಮಾಡಲಿಕ್ಕೆ ಅನುಕೂಲ ಆಯಿತು ಅಥವಾ ಇನ್ಸ್ಪಿರೇಷನ್ ಕೊಡ್ತಂತ ನಾನು ಖಂಡಿತ ಹೇಳ್ತೇನೆ.
ಹೌದು ಎಸ್. ಈಗ ನೀವು ಆರೋಗ್ಯ ಸಹಾಯಕರಾಗಿದ್ದು, ಈಗ ಆರೋಗ್ಯ ಸಹಾಯಕರಾಗಿ 9 ವರ್ಷ ಸೇವೆ ಮಾಡಿದ್ರಲ್ಲ, ಆ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ಘಟನೆಯನ್ನು ನೆನಪು ಮಾಡ್ಕೊಳ್ಳಿ, ಯಾರಿಗೆ ಸಹಾಯ ಮಾಡಿದ್ದಂಥದ್ದು, ಯಾರಾದರೂ ತುಂಬ ನಿರ್ಗತಿಕರು.
ಒಳ್ಳೆ ಸರ್. ಸರ್ ಅದು ಹಾಗೆ ಸರ್, ಸುಮಾರು ಏನಾಗಿದ್ದಾವೆ ಈಗ ಅಲ್ಲಿದ್ದಾಗ ಏನಾಗಿತ್ತು ಸರ್, ನಾನು ಪ್ರಾಥಮಿಕ ಆರೋಗ್ಯ ಕೇಂದ್ರ ಕೋಲಾರ ಅಂತ ಇತ್ತು, ಅಲ್ಲಿ ನಾನು ಕೆಲಸ ಮಾಡ್ತಿದ್ದೆ.
ಹಾಂ,
ಮತ್ತು ಕುಷ್ಠರೋಗಿಗಳಿಗೆ ಸಂಬಂಧಪಟ್ಟಂಗೆ ನಾವು ಕೆಲಸ ಮಾಡ್ತಿದ್ದೀವಿ.
ಓ
ಆವಾಗ ಏನಂತಂದರೆ ನಮ್ಮಲ್ಲಿ ಒಂದು NLCC ಅಂತಿತ್ತು, ನ್ಯಾಷನಲ್ ಲೆಪ್ರಸಿ ಕಂಟ್ರೋಲಿಂಗ್ ಸೆಂಟರ್ ಅಂತೇಳಿ.
ಹಾಂ ಎಸ್ ಹಾಂ ಹಾಂ
ಅಲ್ಲಿ ನಾವು ಕೆಲಸ ಮಾಡ್ತಿರ್ಬೇಕಾದ್ರೆ ನಮಗೇನಂತಂದರೆ ಇದು ತಮಗೆ ಗೊತ್ತು, ಕುಷ್ಠರೋಗ ಅಂದಾಗ ತುಂಬಾ ಒಂದು ಇದು ಮಾಡುವಂಥದ್ದು.
ಹೌದೌದು ಹೌದಾ
ಆಗಿನ ಕಾಲದಲ್ಲಿ ಇನ್ನೂ ಜ್ಞಾನ ಇರಲಿಲ್ಲ, ಅದಕ್ಕೆ ಒಂದು ಚಿಕಿತ್ಸೆ ಇದೆ ಅಂತ ಅವ್ರಿಗೆ ಗೊತ್ತೂ ಇರಲಿಲ್ಲ.
ಓಹೋ
ಆವಾಗ ನಾವು ಆ ಒಂದು ಕೇಂದ್ರದಲ್ಲಿ ನಾವು ಕೆಲಸ ಮಾಡ್ತಿರ್ಬೇಕಾದ್ರೆ ನನಗೇನು ಅನ್ನಿಸ್ತಿತ್ತು, ಅವರು ನಮ್ಮ ಹಾಗೆ ಮನುಷ್ಯರಿದ್ದಾರೆ, ಅವ್ರಿಗೆ ಇದು ರೋಗ ಬಂದಿದೆ, ತಿಳುವಳಿಕೆ ಕೊರತೆಯಿಂದಲೋ ಅದನ್ನ ಜ್ಞಾನದ ಕೊರತೆಯಿಂದಲೋ ಈ ಥರ ಸಮುದಾಯದಿಂದ ಅವ್ರು ದೂರ ಆಗ್ತಾ ಇದ್ದಾರೆ, ಇದು ಅಲ್ಲ, ಅದಕ್ಕೂ ಒಂದು ಟ್ರೀಟ್ಮೆಂಟ್ ಇದೆ ಅಂತ ಹೇಳಿ ನಾವು ಮತ್ತು ನಮ್ಮ ಟೀಮ್ ಏನಿರ್ತಿತ್ತು, ನಾವು ರಿಮೋಟ್ಗಳಲ್ಲಿ ಹೋಗಿ ಜಾಗೃತಿಗಳು ಮೂಡಿಸಿ ಅವ್ರಿಗೇನಂತಂದರೆ ನಾವು ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತಾಯಿದ್ವಿ.
ಹೌದೌದು ಹಾಂ ಹಾಂ ಅದು ಜಾಗೃತಿ ಮೂಡಿಸ್ತಾ ಇದ್ರಿ.
ಅದು ಪುಕ್ಕಟ್ಟೆ ಇತ್ತು.
ಹಾಂ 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 ಹೌದೌದು
ಈಗ ಅದು ಕಡಿಮೆ ಆಗಿದೆ ಸರ್. ಆವಾಗ ನಾನು 98 2000 ನಾನು ಹೇಳ್ತಾ ಇದ್ದೀನಿ. ಆ ವರ್ಷದಲ್ಲಿ ಏನಂದರೆ ಸ್ವಲ್ಪ ಹೆಚ್ಚಿತ್ತು, ಮತ್ತು ಅದು ಮೊದಲು ಗೊತ್ತಾಗ್ತಿರ್ಲಿಲ್ಲ, ಅತಿ ಒಂದು ಇದಕ್ಕೆ ಹೋದಾಗ ಗೊತ್ತಾಗ್ತಿತ್ತು.
ಹೌದು ಓಕೆ ಓಕೆ
ಅದರಲ್ಲಿ ನಾನು ಕೆಲಸ ಮಾಡಿದ್ದು ನನಗೆ ಹೆಮ್ಮೆ ಇದೆ, ಅದು ನನಗೆ ಖುಷಿ ಕೊಡ್ತದೆ.
ವಾ, ಭಾಳ ಖುಷಿ ಕೊಟ್ಟಿದೆ ಸರ್, ತೃಪ್ತಿ ಕೊಟ್ಟಿದೆ.
ಆದರೆ ಬಾಬಾ ಸಾಹೇಬ್ ಅವರು ಏನಂತಂದರೆ ನಾನು ನೇರವಾಗಿ ಪ್ರಭಾವ ಬೀರದಿದ್ರು ಅನೇರವಾಗಿ ಪ್ರತ್ಯಕ್ಷ ಪರೋಕ್ಷವಾಗಿಯೂ ಕೂಡ ಸುಮಾರು ವಿಷಯಗಳಲ್ಲಿ ಏನಂತಂದರೆ ನಮಗೆ ಮಾಡಲಿಕ್ಕೆ ನನಗೊಬ್ಬನಿಗೆ ಅಲ್ಲ, ಈ ಥರ ಸುಮಾರು ಜನ ಅವರ ಅಧಿಕಾರಿಗಳಿರ್ಬೋದು, ಅಧಿಕಾರಿಯೇತರ ಇರ್ಬೋದು, ಅಥವಾ ಬೇರೆ ಬೇರೆ ಫೀಲ್ಡ್ನಲ್ಲಿ ಇರ್ಬೋದು, ಅವ್ರಿಗೆ ಓದಿದಾಗ ಅವ್ರ ಬಗ್ಗೆ ತಿಳ್ಕೊಂಡಾಗ ಖಂಡಿತವಾಗಿ ಅವ್ರು ಪ್ರೇರೇಪಣೆ ಆಗ್ತಾರೆ ಅಂತ ನಾನು ಭಾವಿಸ್ತೇನೆ.
ಹೌದು ಹೌದೌದೌದು. ನೋಡಿ, ಆ ಬಾಬಾ ಸಾಹೇಬರ ಪ್ರೇರೇಪಣೆಯಿಂದ ನೀವು ಆರೋಗ್ಯ ಸಹಾಯಕರಾಗಿ ಇದ್ಕೊಂಡೇ ಇನ್ನೂ ಉನ್ನತ ಅಧಿಕಾರಿ ಆಗ್ಬೇಕನ್ನುವಂಥ ಹಂಬಲದಿಂದ KASಗೆ ಅಧ್ಯಯನ ಮಾಡ್ತೀರಿ.
ಹೌದು ಸರ್,
ಆ KAS ಅಧ್ಯಯನ ಮಾಡಿ 1999ರ ಬ್ಯಾಚಲ್ಲಿ KAS ಅಧಿಕಾರಿಯಾಗಿ ಕೂಡ ಆಯ್ಕೆ ಆಗ್ತೀರಿ.
ಹೌದು ಸರ್,
KAS ಅಧಿಕಾರಿಯಾಗಿ ನೀವು ಗದಗು, ಧಾರವಾಡ, ಮಂಗಳೂರು ಮೊದಲಾದ ಕಡೆ ಸೇವೆಯನ್ನು ಮಾಡ್ತೀರಿ.
ಹೌದು.
ಆ ಸೇವಾ ಸಂದರ್ಭದಲ್ಲಿ ನೀವು ಅಂಬೇಡ್ಕರ್ ಅವರ ವಿಚಾರಧಾರೆಗೆ ಅನುಸಾರವಾಗಿ ತಾವು ಹೇಗೆ ಕರ್ತವ್ಯ ನಿರ್ವಹಿಸಿದ್ರಂತ ಒಂದು ಸ್ವಲ್ಪ ಹೇಳ್ತೀರಿ ಸರ್?
ಹ್ಞೂ ಸರ್, ಏನಂದರೆ ಅದೇ ನಮ್ಮ ಧಾರವಾಡದಲ್ಲಿ ನಾವು ಸ್ನಾತಕೋತ್ತರ ಪದವಿ ಮುಗಿದ ನಂತರ ನಾನು ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ನಾನು ಹೆಲ್ತ್ ಅಸಿಸ್ಟೆಂಟ್ ಅಂತ ಕೆಲಸ ಮಾಡಿದೆ. ಅಲ್ಲಿ ಒಂದು 7-8 ವರ್ಷ ಕೆಲಸ ಮಾಡಿದ ನಂತರ ನನಗೊಂದು ಒಳಗಡೆ ಒಂದೇನೋ ನಾನು ಮಾಡಬೇಕು, ನಾನು ಇಷ್ಟು ಓದಿದ್ದೀನಲ್ಲ, ಏನಾದರೂ ಸ್ಪರ್ಧಾತ್ಮಕ ಪರೀಕ್ಷೆ ಮಾಡಬೇಕಂತ ನಾವು 3-4 ಜನ ನಮ್ಮ ಫ್ರೆಂಡ್ಸ್ ಇದ್ದರು.
ಹಾಂ
ನಾವು ಎಲ್ಲ ಕೂಡಿ ಧಾರವಾಡದಲ್ಲಿ, ಯಾವ ಧಾರವಾಡ ಸೆಂಟರ್ ನಮಗೆ, ನಾವು ಖುದ್ದಾಗಿ ಅಲ್ಲಿ ಕೂತ್ಕೊಂಡು ನಾವು ಕೂಡಿ ಓದಿ ಪ್ರಯತ್ನ ಮಾಡಿ ಸ್ಪರ್ಧಾತ್ಮಕ ಪರೀಕ್ಷೆಗಳು ಅಟೆಂಡ್ ಆದೀವಿ.
ಹೌದೌದು
1999ರಲ್ಲಿ KAS ಬ್ಯಾಚಲ್ಲಿ ನಾನು ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿ ಅಂತ ಹೇಳಿ ನಾನು ಸೆಲೆಕ್ಟ್ ಆದೆ.
ಆಯ್ಕೆ ಆದರು.
ಸೆಲೆಕ್ಟ್ ಆದ ನಂತರ ಫಸ್ಟ್ ನಾನು ಪೋಸ್ಟಿಂಗ್ ಕೊಟ್ಟಿದ್ದು ಗದಗದಲ್ಲಿ.
ಓಕೆ
ಗದಗದಲ್ಲಿ ಹಿಂದುಳಿದವರ ಕಲ್ಯಾಣ ಅಧಿಕಾರಿ ಮತ್ತು ಅಲ್ಪಸಂಖ್ಯಾತ ಕಲ್ಯಾಣಾಧಿಕಾರಿ ಅಂತ ನಾನು 3 ವರ್ಷ ನಾನು ಅಲ್ಲಿ ಕರ್ತವ್ಯ ನಿರ್ವಹಿಸಿದ್ದೆ.
ಕೊಟ್ಟರು.
ನಂತರ ನಾನು ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿ ಅಂತ ಹೇಳಿ ಧಾರವಾಡದಲ್ಲಿ ಒಂದು 3 ವರ್ಷ ಕೆಲಸ ಮಾಡಿ ನಂತರ ಮಂಗಳೂರಿಗೆ ಬಂದೆ. ನಾನು ಮಂಗಳೂರಲ್ಲಿ ಜಿಲ್ಲಾ ಯೋಜನಾ ಸಮನ್ವಯ ಅಧಿಕಾರಿಗಳಿಗೆ ಪರಿಶಿಷ್ಟ ವರ್ಗ ಕಲ್ಯಾಣ ಇಲಾಖೆ ಇರುವಂಥ ಒಂದು ಜಿಲ್ಲಾ ಮಟ್ಟದ ಅಧಿಕಾರಿಯಾಗಿ ನಾನು ಕೆಲಸ ಮಾಡಿದೆ.
ಹಾಂ
ನನ್ನ ಜೀವನದಲ್ಲಿ ತುಂಬ ತೃಪ್ತಿ ಕೊಡುವಂಥ ಕೆಲಸ ಅಂತಂದರೆ ನಾನು ಮಂಗಳೂರಲ್ಲಿ ಮಾಡಿದ್ದು ಸರ್.
ಹಾಂ ಹಾಂ ಎಸ್
ಯಾಕಂದರೆ ಮಂಗಳೂರಲ್ಲಿ ಏನಂತಂದರೆ ನಾನು ಟ್ರೈಬಲ್ ವೆಲ್ಫೇರ್ ಆಫೀಸರ್ ಇದ್ದಾಗ ಅಲ್ಲಿ ಟ್ರೈಬಲ್ ಕಮ್ಯುನಿಟಿ 3 ಸಮುದಾಯಗಳು ಬರ್ತವೆ.
ಹಾಂ ಹಾಂ
ಈಗ ಕೊರಗರ ಬಗ್ಗೆ ನಾನು ತುಂಬ ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್. ಅವರು PVTG ಅಂತ, ಪ್ರಿಮಿಟಿವ್ ಟ್ರೈಬಲ್ ಗ್ರೂಪ್ ಅಂತ.
ಹ್ಞೂ ಸರ್.
ಆ ಸಮುದಾಯ ಏನಂತಂದರೆ ತುಂಬಾ ಬೇರೆ ಸಮುದಾಯಗಳು ಜನಸಂಖ್ಯೆ ಹೆಚ್ಚಾಗ್ತಿರ್ಬೇಕಾದ್ರೆ ಆ ಸಮುದಾಯದ ಜನಸಂಖ್ಯೆ ಕಡಿಮೆ ಆಗ್ತಾ ಇದೆ.
ಹಾಂ ಹಾಂ ಹಾಂ
ಈಗ ನಾನು ಸುಮಾರು ಕಡೆ ಚರ್ಚೆ ಮಾಡ್ತಿರ್ಬೇಕಾದ್ರೆ ನಾವು ಹೇಳ್ತಿರ್ತೇವೆ ಏನಂದರೆ ಜನಸಂಖ್ಯೆ ನಾವು ಹೆಚ್ಚಾಗ್ತಾ ಇದೆ, ಜನಸಂಖ್ಯೆ ಕಡಿಮೆ ಮಾಡಬೇಕು ಅಂತ ನಾವು ಹೇಳ್ತೇವೆ.
ಎಸ್
ಆದರೆ ಇವ್ರದ್ದು ಏನಾಗ್ತದೆ ಅಂದರೆ ಜನಸಂಖ್ಯೆ ಕಡಿಮೆ ಆಗ್ತಾ ಇದೆ. ಯಾಕಂದ್ರೆ ಬೇರೆ ಬೇರೆ ಕಾರಣಗಳಿಗೆ ಅವರಲ್ಲಿರುವಂಥದ್ದು ಕೆಲವೊಂದು ಆನುವಂಶಿಕ ಕಾಯಿಲೆಗಳಿದ್ದಾವೆ, ಮತ್ತು ಅವರಿಗೆ ಈ ಹೊಸ ಏನೋ ಆರೋಗ್ಯ ಪದ್ಧತಿ ಇದೆ ಅಥವಾ ಏನು ಚಿಕಿತ್ಸಾ ಪದ್ಧತಿ ಇದೆ, ಅವ್ರಿಗೆ ಅದಕ್ಕೆ ಸರಳವಾಗಿ ಹೊಂದ್ಕೊಳ್ಳೋದಿಲ್ಲ, ಈ ಥರ ಇದೆ.
ಹಾಂ ಹಾಂ
ಅಲ್ಲಿ ಸ್ವಲ್ಪ ಉದ್ಯೋಗ ಮತ್ತು ಶಿಕ್ಷಣದ ಕೊರತೆಯೂ ಇದೆ. ಈ ಥರ ಇದ್ದಾಗ ಅಲ್ಲಿ ನಾನು ಹೋಗಲಿಕ್ಕೆ ಒಂದು ಅವಕಾಶ ಸಿಕ್ತು ನನಗೆ.
ಓಹೋ.
ಇನ್ನೂ ಸುಮಾರು ಈ ಥರ ಸಾಮಾಜಿಕ ಪಿಡುಗು ಇದೆ.
ಸೋಷಗಳು.
ಅದು ಪಿಡುಗು ಆಲ್ಮೋಸ್ಟ್ ನಿಯಂತ್ರಣ ಆಗಿದೆ ಸರ್. ಅದಕ್ಕೂ ಅಲ್ಲಿ ಇಲ್ಲಿ ಇಂಥ ಒಂದು ಘಟನೆಗಳು ಗೊತ್ತಾಗ್ತಿರ್ತವೆ.
ಆಗ ನೀವು ಅಧಿಕಾರಿಯಾಗಿದ್ದಾಗ ಅದನ್ನೆಲ್ಲ ನಿಯಂತ್ರಣ ಮಾಡುವಂಥ ಪ್ರಯತ್ನ.
ಆವಾಗ ನಾವು ನೋಡಿದೀವಿ, ನಿಯಂತ್ರಣ ಮಾಡಿದೀವಿ.
ಸರ್, ನೀವು ಆನಂತರ ನೀವು KS ಅಧಿಕಾರಿಯಾಗಿ ಬಂದು ಇಷ್ಟೆಲ್ಲ ಕೆಲಸ ಮಾಡಿದ್ರಿ. ಮತ್ತೆ ನೀವು ಸಮಾಜ ಕಲ್ಯಾಣ ಇಲಾಖೆಗೆ, ಅಲ್ಪಸಂಖ್ಯಾತರ ಇಲಾಖೆಗೆಲ್ಲ ಹೋಗ್ತೀರಿ. ಈ ಸಮಾಜ ಕಲ್ಯಾಣ ಇಲಾಖೆಗೆ ಹೋದ್ಮೇಲೆ ನೀವು ಅಲ್ಲಿ ಒಂದು ಪರೀಕ್ಷಾ ಪೂರ್ವ ತರಬೇತಿ ಸಂಸ್ಥೆಯ ನಿರ್ದೇಶಕರಾಗಿ ಕೂಡ ಕೆಲಸ ಮಾಡ್ತೀರಿ.
ಹೌದು ಸರ್.
ಅಲ್ಲಿ ನಿರ್ವಹಿಸಿದ ಬಗೆಯನ್ನು ಒಂದಿಷ್ಟು ತಿಳಿಸಿ ಸರ್.
ಸರ್, ಅಲ್ಲೇನಾಗ್ತದೆ ಅಂತಂದರೆ ನಮ್ಮ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಏನು ಯುವಕ ಯುವತಿಯರಿದ್ದಾರೆ. ಈಗಿನ ಕಾಲದಲ್ಲಿ ತಮ್ಗೆ ಗೊತ್ತಿದೆ, ಈಗಿನ ಯುಗ ಸ್ಪರ್ಧಾತ್ಮಕ ಯುಗ ಅಂತ ನಾವು ಹೇಳ್ತೇವೆ.
ಹೌದೌದೌದು ಹೌದೌದು
ಹೀಗಿರಬೇಕಾದ್ರೆ ಪ್ರತಿಯೊಂದು ಹಂತದಲ್ಲಿ ಸ್ಪರ್ಧೆ ಇದೆ. ಯಾವುದೇ ಒಂದು ಸರ್ಕಾರಿ ನೌಕರಿ ತೊಗೊಳ್ಬೇಕಾದ್ರೆ ಅಲ್ಲಿ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಇದ್ದೇ ಇರ್ತದೆ.
ಹೌದು
ಅಲ್ಲಿ ಲಕ್ಷಗಟ್ಟಲೆ ಅಪ್ಲಿಕೇಶನ್ ಬಂದಿರ್ತವೆ.
ಹೌದು ಬಂದಿರುತ್ತೆ. ಹೌದು
ಆ ಒಂದು ಸ್ಪರ್ಧೆಗಳಲ್ಲಿ ಅವ್ರು ಏನಂತಂದರೆ ಅಲ್ಲಿ ಅರ್ಹತೆ ಪಡೆಯೋದಂದರೆ ಅಷ್ಟು ಈಸಿ ಅಲ್ಲ.
ಹೌದೌದು.
ಹೀಗಿರಬೇಕಾದ್ರೆ ನಮ್ಮ ಇಲಾಖೆಯಿಂದ ನಾವೇನು ಮಾಡ್ತೀವಿ ಅಂದರೆ SDCಯಿಂದ ಹಿಡಿದು IASವರೆಗೂ ಕೂಡ ಬೇರೆ ಬೇರೆ ಪರೀಕ್ಷೆಗಳಲ್ಲಿ ಯಾರಾದರೂ ಯುವಕ ಯುವತಿಯರು ನಾವು ಪರೀಕ್ಷೆ ತಯಾರಿ ಮಾಡಬೇಕು ಅಥವಾ ಪರೀಕ್ಷೆಯಲ್ಲಿ ಭಾಗವಹಿಸಬೇಕು ಅಥವಾ ಸ್ಪರ್ಧೆಯಲ್ಲಿ ನಾವು ಇರಬೇಕು ಅಂದರೆ ನಾವು ಅವ್ರಿಗೆ ಬೇರೆ ಬೇರೆ ಥರದಾದಂಥ ತರಬೇತಿಗಳನ್ನು ನಮ್ಮ ಇಲಾಖೆಯಿಂದ ನಾವು ಕೊಡ್ತೀವಿ.
ಹೌದು.
ಪ್ಲಸ್ ಅವ್ರಿಗೆ ಸ್ಟೈಫಂಡ್ ಕೊಡ್ತೇವೆ.
ಓ
ಇದು ಜಿಲ್ಲಾ ಕೇಂದ್ರಗಳಲ್ಲಿ ನಮಗಿರುವಂಥ ಟೈಪ್ ಸಂಸ್ಥೆಗಳಿದ್ದಾವೆ.
ಅವರಿಗೆ ಪ್ರೇರೇಪಣೆ ಕೊಡುವುದರ ಮೂಲಕ, ಪ್ರೋತ್ಸಾಹ ಮಾಡೋದ್ರ ಮೂಲಕ ನೀವು ಮಾಡುವಂಥ ಕೆಲಸ ತುಂಬ ಅನುಪಮವಾದಂಥದ್ದು. ನೀವು ಈಗ ಪ್ರಸ್ತುತ ಈಗ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆಯಲ್ಲಿ ನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇದ್ದೀರಿ.
ಹೌದು ಸರ್.
ಅಲ್ಲಿ ಯಾವ ಥರದ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀರಿ?
ಸರ್, ಅಲ್ಲಿ ನನಗೆ ತುಂಬ ಖುಷಿ ಕೊಡುವಂಥದ್ದು, ಯಾಕಂದರೆ ಬಾಬಾ ಸಾಹೇಬ ಹೆಸರಿನಲ್ಲಿರುವಂಥ ಒಂದು ಸಂಸ್ಥೆಯಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೇನೆ ಅಂದರೆ ಅದು ನನ್ನ ಒಂದು ಪುಣ್ಯ ಅಂತ ನಾನು ಭಾವಿಸ್ತೇನೆ.
ಓಕೆ.
ಬಾಬಾ ಸಾಹೇಬ್ ಅವ್ರಿಗೆ ಬಗ್ಗೆ ಓದಲಿಕ್ಕೆ, ಈ ಥರ ಬೇರೆ ಬೇರೆ ಕಾರ್ಯಕ್ರಮಗಳು ಅಟೆಂಡ್ ಆಗಲಿಕ್ಕೆ ಮತ್ತು ಬಾಬಾ ಸಾಹೇಬ್ ಅವ್ರ ಬಗ್ಗೆ ನಾನು ಬೇರೆ ಬೇರೆ ಚಟುವಟಿಕೆಗಳು ಮಾಡಲಿಕ್ಕೆ ನನಗೆ ಇಲ್ಲಿ ಬಂದಾಗ ನನಗೊಂದು ಅವಕಾಶ ಸರ್ಕಾರ ನಾನು ಕಲ್ಪಿಸಿಕೊಡ್ತು. ನಾನು ಸರ್ಕಾರಕ್ಕೆ ಏನಂದರೆ ಈ ಒಂದು ನಿಟ್ಟಿನಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತು ಮುಖ್ಯವಾಗಿ ಏನಂದರೆ ಸರ್, ನಾವು ಬಾಬಾ ಸಾಹೇಬ್ ಅವ್ರ ಜೀವನದ ಬಗ್ಗೆ, ಬಾಬಾ ಸಾಹೇಬ್ ಅವ್ರ ಬರಹಗಳು, ಬಾಬಾ ಸಾಹೇಬ್ ವಿಚಾರಧಾರೆಗಳ ಬಗ್ಗೆ ಸಾಕಷ್ಟು ಜಾಗೃತಿ ನಾವು ಮೂಡಿಸ್ಬೇಕಾಗಿದೆ.
ಹೌದೌದು.
ಈಗಿನ ಕಾಲದಲ್ಲಿ ಏನಾಗಿದೆ, ಬಾಬಾ ಸಾಹೇಬ್ ಅವರು ಅಂದಾಗ ಒಂದು ಸಮುದಾಯಕ್ಕೆ ಸೇರಿದವರು ಅಥವಾ ಒಂದು ಸಮಾಜಕ್ಕೆ ಸೇರಿದವರು, ಬಾಬಾ ಸಾಹೇಬ್ ಇವರು, ಬಾಬಾ ಸಾಹೇಬ್ ಅವರು ಅನ್ನುವಂಥ ಒಂದು ಅಂತಂದರೆ ಆಲೋಚನೆಗಳು ಆಗ್ತಾ ಇರೋದು ನಾವು ಗಮನಿಸ್ತಾ ಇದ್ದೀವಿ.
ಆಲೋಚನೆ.
ಈ ಥರ ಆಲೋಚನೆಗಳು ಗಮನಿಸಿದಾಗ ನಮ್ಗೆ ತುಂಬ ನೋವಾಗುತ್ತೆ.
ಹೌದೌದು. ಅದೇ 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 ಅಂದರೆ ಅದರ ಅರಿವಿಲ್ಲದ್ದು ಸರ್.
ಬಾಬಾ ಸಾಹೇಬರು ಅಂದಾಗ ಅದೇ ಅರಿವಿಲ್ಲದು, ಖಂಡಿತ ಅರಿವಿತ್ತಂದರೆ ಎಲ್ಲರಿಗಾಗಿ
ಅದು ಅರಿವಿತ್ತಂದರೆ ಎಲ್ಲರಿಗಾಗಿ ಅಂಬೇಡ್ಕರ್ ಅನ್ನುವಂಥ ಮನೋಧರ್ಮ ಎಲ್ಲರೊಳಗೂ ಬಂತಂದರೆ ಅವ್ರೇ.
ಅಂಬೇಡ್ಕರ್ ಅವರು ಏನಂತಂದರೆ ಇಡೀ ಭಾರತಕ್ಕೆ ಅವರು ಪ್ರಿಯಾಂಬಲ್ದಲ್ಲಿ ಬರ್ತದೆ, ವಿ ಸಿಟಿಜನ್ ಆಫ್ ಇಂಡಿಯಾ ಅಂತೇಳಿ.
ಹೌದು. ಎಸ್ ಎಸ್.
ಹಾಗಿರ್ಬೇಕು ನಾಗರಿಕರು ಎಲ್ಲರೂ ಏನಂತಂದರೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಬೇಕೇ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಇಲ್ಲದೇನೆ ಇರುವಂಥ ಭಾರತ ನಾವು ಕಲ್ಪನೆ ಮಾಡಲಿಕ್ಕೂ ಆಗೋದಿಲ್ಲ. ಆ ಥರ ಇರುವಂಥ ಒಂದು ವ್ಯವಸ್ಥೆ
ಹೌದು. ಜಾತ್ಯತೀತ ಧರ್ಮಾತೀತವಾದಂಥ ಮನೋಧರ್ಮ ಉಳ್ಳಂಥವರೆಲ್ಲರೂ ಕೂಡ ಅಂಬೇಡ್ಕರ್ ಅವರನ್ನು ನಾವು ಒಪ್ಕೊಳ್ಳೇಬೇಕು.
ಎಲ್ಲರೂ ನಾವು ಇದು ಮಾಡಬೇಕಾಗ್ತದೆ. ಖಂಡಿತ ಸರ್, ಅಂಬೇಡ್ಕರ್ ನಾವು ಮಾಡಬೇಕಾಗ್ತದೆ.
ಅಂಬೇಡ್ಕರ್ ವಿಚಾರಧಾರೆ ಇಡೀ ಭಾರತೀಯ ಸಮಾಜ ತುಂಬ ಸಾಮರಸ್ಯವಾಗಿ ಪ್ರಗತಿಪರವಾಗಿ ಬೆಳಿಬೇಕನ್ನೋಂಥ ಆಲೋಚನೆ ಇಟ್ಕೊಂಡಂಥದ್ದು.
ಹೌದು ಸರ್. ಹ್ಞೂ ಸರ್.
ಅವರ ವಿಚಾರಗಳಿಂದ ಪ್ರೇರಿತರಾಗಿ ನೀವು ಇಷ್ಟೊಂದು ಸೇವೆಯನ್ನು ಮಾಡ್ತಿರೋದು ನಿಜವಾಗ್ಲೂ ಯುವ ಸಮುದಾಯಕ್ಕೆ ಒಂದು ಸ್ಫೂರ್ತಿದಾಯಕ ಮತ್ತು ಯುವ ಅಧಿಕಾರಿಗಳಿಗೆ ಎಲ್ಲರಿಗೂ ಕೂಡ ವಿದ್ಯಾರ್ಥಿಗಳಿಗೆ ನಾವು ಹೀಗೆ ಓದಬೇಕು, ನಾವು ಹೀಗೆ ಸೇವೆ ಮಾಡಬೇಕು ಅನ್ನುವಂಥ ಮನೋಧರ್ಮವನ್ನು ಬೆಳೆಸ್ಕೊಳ್ಳಿಕ್ಕೆ ನೀವು ನಿಜವಾಗ್ಲೂ ಸ್ಫೂರ್ತಿದಾಯಕರಾಗಿದ್ದೀರಿ ಸರ್. ತಾವು ನೀಡಿರೋದ್ರಿಂದ.
ಸರ್, ಒಂದು ವಿಷಯ ನಾನು ಹೇಳಕ್ಕೆ ಬಯಸ್ತೇನೆ ಸರ್. ನಮ್ಮ ಯುವಕರಲ್ಲಿ ನಾವು ಬಾಬಾ ಸಾಹೇಬ್ ಅವ್ರಿಗೆ ಏನಂತಂದರೆ ಆದರ್ಶವಾಗಿ ಇಟ್ಕೊಂಡು ನಾವು ಮಾಡಿದಾಗ ನಮ್ಮಲ್ಲಿರುವಂಥ ಕಷ್ಟ ನಷ್ಟಗಳು, ನಮ್ಮಲ್ಲಿರುವಂಥ ಕೊರತೆಗಳು, ನಮ್ಮಲ್ಲಿರುವಂಥ ನ್ಯೂನತೆಗಳು ಯಾವುದೂ ಕಾಣೋದಿಲ್ಲ. ಜಸ್ಟ್ ನಾವು ಆಲೋಚನೆ ಮಾಡಬೇಕಿಷ್ಟೇ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇರುವಂಥವ್ರು ಆ ಸಮುದಾಯದಲ್ಲಿ ಹುಟ್ಟಿ ಆವಾಗ ಅಷ್ಟು ಕಷ್ಟಗಳನ್ನು ಅನುಭವಿಸಿ ಅಷ್ಟು ದೇಶಗಳಿಗೆ ಹೋಗಿ ಅಷ್ಟು ವಿದ್ಯಾರ್ಥಿಗಳು ಅವ್ರು ಸಾಧಿಸಬೇಕಾದ್ರೆ, ಅಷ್ಟು ಮಾಡಬೇಕಾದ್ರೆ ನಾವ್ಯಾಕೆ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಒಂದು ಪ್ರಶ್ನೆ ನಾವು ನಮಗೆ ನಾವು ಕೇಳ್ಕೊಂಡಾಗ ಖಂಡಿತ ನಾವು ಕೂಡ ಮಾಡಲಿಕ್ಕೆ ಅವರು ಇನ್ಸ್ಪಿರೇಷನ್ ನಾವು ಮಾಡ್ಬೋದು ಅಂತೇಳಿ ನಮಗೊಂದು ಛಲ ನಮ್ಮಲ್ಲಿ ಮೂಡ್ತದೆ.
ಎಸ್ ಎಸ್ ಈಗ ತಾವು ಬಡತನ ಅನ್ನುವಂಥದ್ದನ್ನೇ ನಾವು ಅದನ್ನೇ ಸ್ಫೂರ್ತಿಯಾಗಿ ಇಟ್ಕೊಂಡು ನಾವು ಸಾಧನೆಗೆ ಹೋಗ್ಬೇಕನ್ನುವಂಥದ್ದು ಆ ರೂಪಕವನ್ನು ತಾವು ಹೇಳ್ತಾ ಇದ್ರಿ ಅಲ್ವಾ ಸರ್?
ಅದೇ ಸ್ಫೂರ್ತಿ ಖಂಡಿತ ಸರ್, ಮಾಡ್ಬೋದು. ಹೌದೌದು, ಮಾಡ್ಬೋದು ಸರ್.
ಹಾಗೆ ಹೋಗ್ಬೇಕು. ನಮಗೆ ಬಡತನ ಇದೆ, ನಮಗೆ ನೋವಿದೆ, ಸಂಕಟ ಇದೆ, ಕೊರತೆ ಅನ್ಸ್ಕೊಂಬಾರ್ದು.
ಅದೇ ಒಂದು ಕೊರತೆ ಅಂತಲ್ಲ, ನಾವು ನಮ್ಮಲ್ಲಿರುವಂಥ ಕೊರತೆಯನ್ನೇ ನಾವು ಸಪೋರ್ಟಿವ್ ಅಂತ ನಾವು ತೊಗೊಂಡಾಗ ನಾವು ಸಾಧಿಸುವಲ್ಲಿ ಸಾಧಿಸ್ತೇವೆ.
ಎಸ್, ಹ್ಞೂ,
ದಯವಿಟ್ಟು ನಮ್ಮ ಯುವಕರಲ್ಲಿ ನಾನು ವಿನಂತಿ ಮಾಡ್ಕೋತೇನೆ, ಅದು ಇಲ್ಲ ಇದು ಇಲ್ಲ, ಅದು ಆಗೋದಿಲ್ಲ ಇದು ಆಗೋದಿಲ್ಲ ಅಂತ ಇಲ್ಲಗಳ ಬಿಟ್ಟು ಇದ್ದದ್ದನ್ನೇ ನಾವು ಅನುಭವ ಇಟ್ಕೊಂಡು ಇದ್ದದ್ರಲ್ಲೇ ಸಾಕಷ್ಟು ಸಾಧಿಸಲಿಕ್ಕೆ ಅವಕಾಶ ಇದೆ.
ಹೌದು, ಸಾಧನೆ ಮಾಡಬೇಕು. ಎಸ್,
ಈಗಿನ ಕಾಲದಲ್ಲಿ ತಂತ್ರಜ್ಞಾನ ಇದೆ, ಸಾಕಷ್ಟು ವಿಜ್ಞಾನ ಇಷ್ಟು ಬೆಳವಣಿಗೆ ಹೊಂದಿದೆ, ಟೆಕ್ನಾಲಜಿ ಇದೆ.
ಹೌದು,
ಇದೆಲ್ಲ ನಾವು ಮಾಡಿದರೆ ಖಂಡಿತ ನಾವು ಸಾಧಿಸ್ಬೋದು. ನಾವು ಯಾವಾಗ ನಾವು ನಿಪುಣತೆಗಳನ್ನ ನಾವು ನಮ್ಮಲ್ಲಿರುವಂಥ ನಾವು ಕೆಲವೊಂದು ಸ್ಕಿಲ್ಸ್ಗಳನ್ನ ನಾವು ಎನ್ಲಾರ್ಜ್ ಮಾಡ್ಕೊಂಡು ಹೋಗ್ತೇವೆ, ಕೌಶಲ್ಯಗಳನ್ನ ನಾವು ಹೆಚ್ಚು ಮಾಡ್ಕೊಳ್ತೇವೆ, ಆವಾಗ ಏನಾಗ್ತದೆ, ಅದಕ್ಕೆ ಒಂದು ವ್ಯಾಲ್ಯೂ ಬರ್ತದೆ.
ಕೌಶಲ್ಯಗಳನ್ನು. ಹೌದು, ಅದಕ್ಕಾಗಿಯೇ ಅಂಬೇಡ್ಕರ್ ಅವರು ವಿಶ್ವಜ್ಞಾನಿ ಆಗಿದ್ದರ ಜೊತೆಯಲ್ಲಿ ಮಹಾಮಾನವತವಾದಿಯಾಗಿದ್ದಂಥವ್ರು ಅನ್ನುವಂಥದ್ದು ನಿಜವಾಗ್ಲೂ ಮಾನವತವಾದಿ.
ಮಹಾಮಾನವತಾವಾದಿ. ಎಸ್ ಸರ್, ಎಸ್ ಸರ್, ಖಂಡಿತ. ನಾವು ಇವರು ಅವ್ರಿಗೆ ಗುರುತಿಸೋದು ಭಾರತ ರತ್ನ ಮಹಾಮಾನವತಾವಾದಿ ಅಂತ ಗುರುತಿಸ್ತೇವೆ.
ಹೌದೌದು ಹೌದು, ನಿಜವಾಗ್ಲೂ ತುಂಬ ಒಳ್ಳೆಯ ಮಾಹಿತಿಗಳನ್ನು ನಮ್ಮ ಜೊತೆಗೆ ಹಂಚ್ಕೊಂಡ್ರಿ ಸರ್.
Thank you sir.
ನಿಮಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳು ಸರ್.
ಅಲ್ಲ, ತಮಗೂ ಧನ್ಯವಾದಗಳು ಸರ್. Thank you.
ಧನ್ಯವಾದಗಳು.
ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ.
ಇದುವರೆಗೆ ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯನ್ನ ಕೇಳಿದಿರಿ. ಸಂದರ್ಶಕರು ಡಾಕ್ಟರ್ ನೆಲ್ಲಿಕಟ್ಟೆ ಸಿದ್ದೇಶ್, ನಿರ್ದೇಶಕರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯ, ಶಂಕರಘಟ್ಟ, ಶಿವಮೊಗ್ಗ.
ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನ ಪ್ರೀತಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿಯೂ ಲಭ್ಯ. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.